ಅದಕ್ಕೆ ಯಾವ ಪ್ರಕಾರವಾಗಿ ಹೇಳ್ತಾರ್ರಿ?
ಏನಂತ ಹೇಳಪ್ಪ ಹಂಗ?
ಹೆಂಡರಾಳು ಪಂಡಿತ್ರಿ ಎಲ್ಲ ಹೆಣ್ಣಿನ ತರ್ಪಿ ಆಡ್ತೀರಿ.
ಹೌದು, ಹೆಣ್ಣಿನ ತರ್ಪಿ ಆಡ್ತೀರಿ.
ಅವ್ರು ಯಾರ್ರಿ? ಇಲ್ಲಿ ಬಂದಾರ ನೋಡ್ರಿ ಮೂರು ಮಂದಿ ಹಿಂದ.
ಹೌದಲ್ಲ?
ಇವ್ರೆಲ್ಲ ಹೆಂಡ್ರ ಆಳವ್ರಿ.
ಹೌದ್ರಿ.
ಇವ್ರ ಮತ್ತೆ ಹೆಣ್ಣಿನ ತರ್ಪಿ ಬಂದಾರ.
ಹೆಣ್ಣೆ ಹಚ್ಚ ಮಾಡೋರು ಯಾಕಂತಂದ್ರ ದೇವ್ರು ಒಂದು ತಪ್ಪು ಮಾಡ್ಯಾರ ಅವ್ರಿಗೆ.
ಹಾ ಹಾ ಏನ್ ಮಾಡ್ಯಾನ್ರಿ?
ಧೋತ್ರ ಮತ್ತು ಅಂಗಿ ಏನು ಕೊಟ್ಟಂದ್ರಲ್ಲ, ಇದು ತಪ್ಪಾಗೈತಿ.
ಹಾ ಹಾ
ಈಗೆಲ್ಲ ಪಾಪ ಮಾಡ್ಕೊಳ್ಕತ್ತಾರ ಮತ್ತೆ ಇವ್ರು ಹೆಣ್ಣಾಗಿ ಹುಟ್ಟವ್ರಿ ಮುಂದಿನ ಜನ್ಮಕ್ಕೆ.
ಇವ್ರ ಏನ ಮತ್ತೆ ಹೆಣ್ಣಾಗಿ ಹುಟ್ಟವ್ರತ್ರಿ?
ಹಾ, ಮತ್ತಿದ್ರ ಸುಖ ಇಲ್ಲ ಅಂದ್ರು ಅವರು.
ಹೌದ್ ಹೌದ್ರಿ.
ಎಷ್ಟೋ ನಮಗೆ ಸೀರೆ ಉಟ್ಟು ಕುಣಿರ್ಕತ್ತವ, ನಮಗೂ ದೇವ್ರು ಹಿಂಗೆ ಮಾಡತ್ತೇಳಿ ಹೆಣ್ಣಿನ ಬೆನ್ನತ್ತೇರಿ ಇವರು.
ಇವ್ ಇವ್ ಹೇಳ್ತಾನ್ರಿ ಎಲ್ಲ ಗುಡ್ದಾಗ ಬಾರಿಸ್ತಾರ ನೋಡ್ರಿ ಅವ್ರತ್ ಇವ್ ಹೇಳತ್ತಾನ ನೋಡ್ರಿ ತಾಳ ಬಾರ್ಸಾವ.
ಅವ್ರ ಅಂದದ್ದು ಅವ್ರ ವ್ಯವಹಾರ ಬೇರೆ ತಮ್ಮ, ನಿಮ್ಮದು ಬೇರೆ.
ನಿಮ್ಮದು ಬೇರೆ ಅವ್ರದ್ದು ಬೇರೆ.
ಯಾಕಂದ್ರ ಪ್ರತ್ಯಕ್ಷ ಸಾವಿರ ಮಂದಿಯಾಗ ಬಂದು
ಸಾವಿರ ಮಂದಿಯಾಗ ಬಂದು
ಸೀರೆ ಇದು ಅಂಗಿ ಮತ್ತು ಧೋತ್ರ ಮತ್ತು ಟೆಪಿಗೆ ತಲೆ ಮೇಲೆ ಹಾಕಿರಿ.
ಮತ್ತೆ ಹೆಣ್ಮಗಳಿಂದ ಅವ್ವ ಅವ್ವ ಹತ್ತೀರಿ ಅಂದ್ರೆ ನಿಮ್ನ ಯಾರು ತಗೊಂಡು ಬಡಿಬೇಕು?
ಏನು ದಾಡಿ ಬಿಟ್ಟಿರಿ, ಮೀಸಿ ಬಂದಾವ, ಆ ಮತ್ತು ಪ್ರಪಂಚ ಮಾಡಿ ಮಕ್ಕಳು ಹಡಿದೀರಿ.
ಹಾ ಎಲ್ಲ ಮಾಡೀರಿ.
ನೀವು ಗಂಡಿದ್ದು ಆ ಹೆಣ್ಣಿಗೆ ಮುಂದೆ ಮಾಡಿ ನಾವು ಎಲ್ಲ ಹೆಣ್ಣೆ ಇದ್ದೇವೆ ಅಂತ ತಿಳ್ಕೊಂಡಿದ್ದೀರಿ.
ಯಾವ್ದ್ರದ್ದು ಯಾನ್ ಯಾನ್ ತಗೊಂಡು ಬಡಿಬೇಕ್ರಿ ಇವ್ರಿಗೆ?
ನಿಮಗೆ ನಿಮ್ಮ ನಾಚಿಕೆ ಅಬ್ರ ಬರ್ತದೇನಿಲ್ಲ?
ಯಾವ ಎಲ್ಲಾ ಟೋಪಿಯಾಗಿ ಹಾಕೊಂಡ್ ಇಟ್ಟಾರ್ರಿ ಅವ್ರ.
ಹಾ,
ಅವೆಲ್ಲ ಮುಚ್ಚಿಟ್ಟ ಬಂದ ಇಲ್ಲಿ ನಿಂತಾರ ಅವ್ರು.
ಅದ ಆಗಿರ್ಬೇಕು ಎಲ್ಲ ಇದ್ದದೆಲ್ಲ ಇಟ್ಟಿಟ್ಟು ಮೇಲೆ ಮಾಡ್ರ ಮತ್ತೆ ಹೆಂಗೆ ಉಳಿತದ?
ಹಾ ಅದಕ್ಕ ಹೇಳ್ತಾರಲ್ಲ ಕವಿಗಳು, ಹೆಂಡರಾಳು ಪಂಡಿತ್ರೆಲ್ಲ ಹೆಣ್ಣಿನ ತರ್ಪಿ ಆಡ್ತೀರಿ, ಇಲ್ಲದೊಂದ ಬರ್ಲಾಕ್ ಹತ್ಯಾವ ನಿಮ್ಮ ಕಲ್ಪನಾ.
ಏನಂತಾರ? ಹೌದು, ಹಿಂಗಿದ್ರ
ಹಿಂಗಿದ್ರ ಮೊದಲು ನೀವು ಆಗಬಾರ್ದಿತ್ತು ಲಗ್ಗಣ, ಸೇರುದಿತ್ತು ತಾಯಿ ಪರಾಣ ಹತ್ರೇನ?
ತಾಯಿ ನೀನೇ ಅಂತ, ಹಾ ತಾಯಿ ನೀನೇ ಅಂತ ಮಾಡುದು ದೇವಿ ಪಾರಾಯಣ.
ಹೌದ್ ಹೌದ್ರಿ, ತಾಯಿ ನೀನೇ ಅಂತ ಬರೇ ದೇವಿ ಮಾಡೋದಿತ್ತು ಪಾರಾಯಣಿ.
ಹಾ, ಇದಿಟ್ಟು ಮಾಡಿದ್ರೆ ಅದಿಟ್ಟು ಮಾಡಿ.
ಈ ಕಡೆ ಗಾವ್ ಮಾಡಿ ಹೆಂಡ್ತಿನೂ ಮಾಡ್ಕೊಳ್ಳೋದು, ಒಂದ್ ನಾಲ್ಕು ಮಕ್ಕಳ ಹಡದ್ ಬಿಡುದು. ಇಲ್ಲಿ ಹೆಣ್ಣು ಹೆಚ್ಚು ಹೆಣ್ಣು ಹೆಚ್ಚು ನಮ್ಮ ಅವ್ವ ಹೆಚ್ಚು ಅನ್ಕೋತ ಬಂದ್ರ ಕೆಲಸ ಆಗಂಗಿಲ್ಲ.
ಇಲ್ಲ, ಅವ್ರ ಹೆಣ್ಮಕ್ಳ ಮಕ್ಕಳು ಕೂಡಿ ಹಚ್ಚಿರಂದ್ರೆ ನಾವು ಅಲ್ಲಿಗೆ ಏನು ಬರ್ತಿದ್ದಿಲ್ಲ.
ಹಾ ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಅಂದ್ರ ನಮ್ದೇನು ತಕರಾರು ಇದ್ದಿದ್ದಿಲ್ಲ.
ಇವು ಗಂಡಸಾಗಿ ಮೀಸೆ ಹೊತ್ತು ಹುಡುಗಾರ ಕಟ್ಕೊಂಡು
ಏನು ಮೀಸಿ ಬಿಟ್ಟು ಉಡ್ದಾರ ಕಟ್ಕೊಂಡು ಟೋಪಿಗೆ ಹಾಕೊಂಡು ಬಂದಾರ.
ಮತ್ತೆ ನಾವು ಹೆಣ್ಣೆ ಆಗಿದೆ ಅಂತ ಅಂದಾಗಿ ಇವ್ರು ತಿಳ್ತಾರೆ.
ದಗದ ತಪ್ಪದೈತಿ ಓ ಪರ್ಸು ಅಣ್ಣ ನಿಂದ.
ಮಾಡ್ಬಾರ್ದು.
ಹಾ ಹಾ ನೋಡುನು ಏನ್ ಹೇಳ್ತಾರ.
ಹಾ
ಹಾ.
ಏ ಗೌತಮುನಿ ಶಾಪಕ್ಕಾಗಿ ಕಲ್ಲಾಗ ಬಿದ್ದಾಳ ತಾನ. ಆಗ ಯಾಕ ನಡಿಲಿಲ್ಲ ನಿಮ್ಮ ಹೆಂಗಸರ ತ್ರಾಣ? ನಾಗೇಶ್ ಹಾಡವ್ರೆಲ್ಲ ಮುಚ್ಚಿಕೊಂಡ ಕುಂತೀರೇನ ಕಣ್ಣ, ತಾಯಿ ನೀನೇ ಅಂತ ಮಾಡೋದಿತ್ತು ದೇವಿ ಪಾರಾಯಣ.
ಏ ಬಲ್ಲಿದಂತ ರಾಮ ಹುಟ್ಟಿ ಕಲ್ಲ ಮೇಲೆ ಎಡಗಾಲಿಟ್ಟು ಲೇ ಶಾಪನಿಗೆ ಪಾಪದೊಳಗಿಂದ ಎಳ ಉದ್ಧಾರಣ. ನಾ ಸುಳ್ಳ ಅಂದ್ರ ಓದೆ ನೋಡ ರಾಮಾಯಣ. ನಾ ಸುಳ್ಳ ಅಂದ್ರ ಓದೆ ನೋಡ ರಾಮಾಯಣ. ಹಾಡುಕೋತ ಹೋದ್ರ ಹಿಂಗ ಎಂದಿಗಾದ್ರೂ ತೀರಲಾರ್ದು. ನಮ್ಮ ಹಾಡ್ಕಿ ಕೇಳ್ ಅದಕ್ಕೆ ಹೇಳ್ತಾರ.
ಹೌದು.
ಏನಂತ?
ಗೌತಮ ಮುನಿ ಶಾಪಕ್ಕಾಗಿ ಇವ್ರ ಇಲ್ಲೇ ಕಲ್ಲಾಗಿ ಬಿದ್ದಾಳ.
ಹೌದು, ಆ ಹೆಣ್ಮಕ್ಳು ಇದ್ದಿದ್ದಿಲ್ಲೇನು?
ಯಾಕೆ ನೀವು ಹೆಣ್ಣು ಹಾಡೋರ್ ರಗಡ್ ಮಂದಿ ಇದ್ರಲ್ಲ, ನಿಮಗಿಂತ ಹೆಚ್ಚು ಮಂದಿ ಇದ್ರ ಅವಾಗ.
ಎಲ್ಲರೂ ಕೂಡಿ ಹೋಗಿ ಸುದ್ದಿ ತೊಗೊಂಡು ಮನುಷ್ಯನ ಮಾಡತ್ತಾಕಿ.
ಈ ಕಡೆ ಈ ಕಡೆ ಏನೋ ಒಂದ್ ಐದಾರು ಏಳೆಂಟು ಮಂದಿ ಇದ್ರಿ ನೀವು ಹೆಣ್ಣು ಹಾಡೋರು.
ಹೌದು,
ಇದ್ರಕ್ಕಿಂತ ಮೊದಲು ಊರಿಗೆ ಒಬ್ಬರು ಇದ್ರಲ್ಲ.
ಅವ ದ್ವಾಪಾರದಾಗ ರಾಮ ಅವತಾರ ತೊಟ್ಟು ಬಂದ.
ಆಳಿತ್ತಲ್ಲ ಮಂದಿ.
ಹಾ,
ಅವತಾರ ತೊಟ್ಟು ಬಂದು ಎಡಗಾಲ ಮ್ಯಾಲ ಇಟ್ಟಾಗ, ಕರಿ ಮೇಲೆ ಇಟ್ಟಾಗ,
ಕಲ್ಲು ಮ್ಯಾಗ ಇಟ್ಟಾಗ ಸೀರೆ ಝಾಡ್ಸ್ಕೊತ ಎದ್ದಾಳ ಇವ್ರ. ಇಲ್ಲ ಸೀರೆ ಝಾಡ್ಸ್ಕೊತ
ಅವಾಗ ಪಾಪನಿಗೆ ಶಾಪದೊಳಗಿಂದ ಆಗ್ಯಾಳ ಉದ್ದಾರಣ.
ಅವಾಗ ಪಾಪ ಹೋಗೈತಿ. ಬರೇ ರಾಮನ ಎಡಗಾಲ ಇಟ್ಟದಕ್ಕ
ಓದ್ ನೋಡು ರಾಮಾಯಣ.
ಎತ್ ಎಟ್ಟೋ ಎಟ್ಟೋ ಉದ್ಧಾರ ಮಾಡಿಬಿಟ್ರಿ. ಸೀರೆ ಝಾಡ್ಸ್ಕೊತ ಎದ್ದಾವ ಈಕಿ ಬಂದಾಳ್ರಿ.
ನಿಮ್ಮ ಯಾವ ಗರ್ತಾರನು ಶುದ್ಧವಾಗಿ ಉಳಿದೇ ಇಲ್ಲ.
ಎಲ್ಲಾ ಸುಡ್ಗಾಡದ ಕಂಪನಿ ಎಲ್ಲಾ ಮಾಡ್ಕೊತ ಬಂದ ಈಗ
ಎಲ್ಲ ಗಡಿಗೆಗಳೆಲ್ಲ ಕೆಟ್ಟ ದೇವ್ರಿ ಅಟ್ಟು.
ಎಲ್ಲ ಕೆಟ್ಟವ್ರಿ.
ಇವು ಪಕ್ಕ ಗಡಿಗೆ ಸುಟ್ಟಿಲ್ಲ, ಇವೆಲ್ಲ ಕಚ್ಚಾ ಸುಟ್ಟದ ಗಡಿಗೆ.
ಹಾ, ಹಿಂಗಾಗೈತೈತ್ರಿ.
ಇದ್ರಾಗ ಅಡಿಗೆನೂ ಆಗಂಗಿಲ್ಲ, ಯಾರಿಗೆ ಸುಖನೂ ಆಗಂಗಿಲ್ಲ.
ಯಾರಿಗ ಸುಖಾನು ಆಗಾಗುದಿಲ್ಲ, ಇವ್ ಹಿಂಗ ತಿರ್ಗಾಡೋತ್ರಿ.
ಹಿಂಗೆ ತಿರ್ಗಾಡೋದು, ಮತ್ತೇನು ಮಾಡೋದು?
ಹಾ, ಅದಕ್ ಮತ್ತೇನ್ ಹೇಳ್ತಾರ? ಏ ಹಾಡ್ಕೋತ ಹೋದ್ರ ಹಿಂಗ ಎಂದಿಗಾದ್ರೂ ತೀರಲಾರೋ. ಏ ಎಂದಿಗಾದ್ರೂ ನಮ್ಮ ಹಾಡ್ಕಿ ಹಿಂಗೆ ಕನಕನ. ಡಪ್ಪ ತುಣುತುನು ಪಿಟೇಲ ನಾದ ಯಾವತ್ತ ನೋಡ್ದಂಗ ಜನ ಜನ. ಡಪ್ಪ ತುಣುತುನು ಪಿಟೇಲ ನಾದ ಯಾವತ್ತ ನೋಡ್ದಂಗ ಜನ ಜನ. ಏ ಕಲಿಗೆ ಹಾಡೋರ್ಗೆಲ್ಲ ಇನ್ನ ಸಲಿಗೆ ಮೇಲೆ ಹಾಕಿ ನಾನು ಏ ಹಲಿಗೆ ಹೊಡಿಸಿ ಬಿಡ್ತೀನ ನೋಡ್ರಿ ಈಗ ದಂಡನ. ಕಲ್ಲನ ಕಪ್ಪಿ ಹಂಗ ಕುಣಿಯ ಬ್ಯಾಡ್ರಿ ಸುಳ್ಳೆ ಟನಟೋನ. ಕಲ್ಲನ ಕಪ್ಪಿ ಹಂಗ ಕುಣಿಯ ಬ್ಯಾಡ್ರಿ ಸುಳ್ಳೆ ಟನಟೋನ. ನಮ್ಮ ಕವಿ ರಾಮರ ಬಾಣ ಹಾರ ತಾವ ಗೋಣ ಹೋಗತದ ಪ್ರಾಣ ಇರಲಿ ಇರಲಿ ಆಚಾರ.
ಬಿದ್ದು ಆಗ್ಬ್ಯಾಡ್ರಿ ಹೋಚಾರ ಆಗ್ಬ್ಯಾಡ್ರಿ ಮರಿಗೆ ಬಿದ್ದು ಆಗ್ಬ್ಯಾಡ್ರಿ ಹೋಚಾರ ಆಗ್ಬ್ಯಾಡ್ರಿ. ಕನ್ನಿಯ ಊರ ನಮ್ಮ ಸ್ಥಾನ ಅದೇ ನಮ್ಮ ವತನ ತಂದ ಕಾಲನ ಹೇಳಿದ ಮಜ ಹೇಳಿದ ಮಜಕೋ. ಗುರು ಅಲ್ಲಿ ನೆನದ ಭೋಗೇಶ್ವರ ನೆನದ ಭೋಗೇಶ್ವರ ಗುರು ಅಲ್ಲಿ ನೆನದ ಭೋಗೇಶ್ವರ ನೆನದ ಭೋಗೇಶ್ವರ. ಏ ಕಂದ ಕಲ್ಲನ ಬಂದು ಹೇಳತಾನೋ ಲೇ ತೆಗಿಯ ಬ್ಯಾಡ ಮನುಷ್ಯನಲ್ಲಿ ನಿನ್ನ ಕಲ್ಪನಾ. ಅಲ್ಪ ಇದ್ರ ಮೊದಲೇ ನೀವು ಬಾರ್ದ ಲಗ್ನ ಆಯಿ ನೀನೇ ಅಂತ ಮಾಡೋದಿತ್ತೋ ದೇವಿ ಪಾರಾಯಣ. ಶಕ್ತಿ ಶಕ್ತಿ ಇದ್ರ ಯಾಕೆ ಹಿಡ್ದ ಶಿವನ ಚರಣ. ಮತ್ತೇನೇನ್ ಕೇಳ್ಯಾರಿ?
ಮತ್ತೆ ಕೇಳಿ.
ಬ್ರಹ್ಮ ಇಲ್ಲೋ ತಮ್ಮ ಬ್ರಹ್ಮ.
ಹೌದು, ಎಲ್ಲಿ ಇಲ್ಲೋ ಬ್ರಹ್ಮ, ಎಲ್ಲಿ ಇಲ್ಲೋ ಬ್ರಹ್ಮ,
ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ.
ಹಾ ಹಾ ಇಲ್ಲಿ ತನಕ ಬಂದಾಳ್ರಿ ಬ್ರಹ್ಮಣ ಇಲ್ಲತ್ತ.
ಕೆಟ್ಟದೇನೋ ತಮ್ಮ. ಇಲ್ಲ, ಕಡಿ ಮೆಟ್ಲಕ್ಕೆ ಹೋಗಿ ನಿಂತಾಳ,
ಕಡಿಮೆ ಮೆಟ್ಲ್ಕ ಆ ಕಡೆ ಹೋಗ್ಬೇಕು. ಹಿಂಬರ್ಗಿ ಬಂದೆ ಅಂದ್ರ ಹೇಳಿಲ್ಲ, ಮತ್ ಹಿಂಬರ್ಗಿ ಬರ್ತಾರೆ.
ಇಮ್ಮಿರಿಗೆ ಬರ್ತಾಳ. ಯಾಕೆ ಗೊತ್ತಿಲ್ಲಲ್ಲ ಮೆಟ್ಲ.
ಹುಡುಗಿ ಶಾಲೆ ಹತ್ತ ಮುಂದೆ ಕಳಸಾನ ತಿರುಗಿ ಒಂದೇ ಕುಂಡ್ರದಾಗದ ಮಾಡ್ತಿ, ಹಂಗ ಮಾಡ್ಬೇಡ್ರಿ.
ಹೌದು
ಹೌದು,
ಅವ್ ಪ್ಯಾಂಟನ್ಗೆ ಏರ್ಕೋತ ಹಾದೆ ಅಂದ್ರ ಹೋಗೇ ಬಿಡ್ಬೇಕ.
ನೋಡ್ರಿ, ಅಲ್ಲಿ ಬ್ರಹ್ಮನ್ ತನಕ ಹೋದ್ರ ಅಲ್ಲಿ ಹೆಣ್ಣು ಕೈ ಬಿಡ್ತದ,
ಅಲ್ಲಿ ಹೆಣ್ಣು ಕೈ ಬಿಡ್ತದ.
ಕೈ ಬಿಡ್ತದಲ್ರಿ,
ಅಲ್ಲಿ ಏನು ನಡೆಯಂಗಿಲ್ಲ.
ಹಾ ಹಾ ನಿನ್ನ ತಾಯಿನ ಇರುದಿಲ್ಲ ಅಲ್ಲಿ,
ಅದು ಬ್ರಹ್ಮನ ಸ್ಥಾನಕ್ಕೆ ಹೋಯ್ತಪ್ಪ ಅಂತಂದ್ರೆ ಹೊಳ್ಳಿ ಬರ್ಬೇಕಾದ್ರೆ ತಪ್ಪಾಗ್ತದ.
ತಪ್ಪಾಗ್ತೈತಿ.
ತಪ್ಪಾತದ.
ಅದಕ್ಕೆ ಹೊಳ್ಳಿ ಹೋಗೋದಕ್ಕಿಂತ ಮೊದಲ ಅವರು ಅಂಟಾಳಕ್ಕೆ ಅದಕ್ಕೆ ಆ ಭೇಟಿ ಹಿಡಿಬೇಡಂತ ಅಂತೀವಿ.
ಹಗುರ್ರಿ.
ಹೌದು,
ಹೌದ್ ಹೌದ್ರಲ್ಲ,
ಆ ಪೆಂಟಿ ಹಿಡಿದ್ರೆ ಜಾರಿ ಬೀಳದಾಗ ಹಚ್ಚಿ.
ಜಾರಿ ಬೀಳುದ ಗಚ್ಚಿ.
ಅದಕ್ಕೆ ಕರ್ಮಕಾಂಡ ಏನೈತಿ,
ಕರ್ಮ ಕಾಂಡ ಏನೈತಿ?
ಏನೈತಿ ಕರ್ಮಕಾಂಡ?
ಇದ್ರ ಮ್ಯಾಲ ದಾಟಿನಿ ಹೆಜ್ಜೆ ಇರ್ಬೇಕಪ್ಪ ಅಂತಂದ್ರೆ ಉಪಾಸನ
ಹೌದು,
ಉಪಾಸನ ಕಾಂಡ ಇಡಬೇಕು.
ಹೆಜ್ಜೆ ಇಡಬೇಕು.
ಹೌದು,
ಅದೆಲ್ಲ ನೀನು ಕೇಳ್ಕೋ ನಡಿ ಕೇಳ್ಕೋ, ನಿನ್ನ ಸುಖ ಅನ್ನೋದಿತ್ತು. ಯಾಕೆ ಉಪಾಸನ ಕಾಂಡ ಅಂದ್ರೆ ಭಕ್ತಿ ಅದಲ್ಲಿ ಭಕ್ತಿ ಪ್ರ ಪ್ರಧಾನ ಆಗ್ತದ.
ಭಕ್ತಿ ಅದ. ಹೌದ್ ಹೌದ್ರಿ,
ಆ ಭಕ್ತಿ ಆಯ್ತಂದ್ರೆ ನಿಮ್ಮ ನಿಮ್ಮ ಮುಕ್ತಿನೂ ಆಗ್ತದ.
ಹೌದ್ ಹೌದು.
ಆದ್ರೆ ಮುಕ್ತಿ ಭಾಳ ದೂರ ಇಲ್ಲ, ಆ ಭಕ್ತಿ ಬರ್ಲಿಕ್ಕೆ ಐತಿ, ಆದ್ರೆ ಇವಕ್ಕೆ ಕಾಣಂಗಿಲ್ಲ, ತಿಳಿಯಂಗಿಲ್ಲ.
ಇಲ್ಲ ಇಲ್ರಿಪ್ಪ. ಹಾ ತಿಳಿದಿಲ್ಲ ತಿಳಿದಿಲ್ಲ.
ಅದಕ್ಕೆ ಇವ್ರಿಗೆ ಒಟ್ಟ ಖರೆ ದಿವಸ ಕೈಗತ್ತಿಲ್ರಿ,
ಖರೆ ದಿನಸ ಕೈಗೆ ಹತ್ತುವಲ್ತತ್ತೀರಿ.
ಬರೇ ಸುಳ್ಳಿಗೆ ಬರ್ದಲ್ಲ ಹೊರ್ತಾಗಿ ಖರೆ ತಿಳಿದಿಲ್ಲ.
ಸುಳ್ಳಿಗೆ ಬಡಿದಾಡ್ಲತ್ಯಾರ. ಹೌದ್ ಹೌದ್ರಿ.
ಅದು ತಿಳಿತಪ್ಪ ಅಂತಂದ್ರೆ ಇವ್ರ ಮುಂದೆ ಯಾರಿಲ್ಲ, ಇವ್ರ ಮುಂದೆ ಇವ್ರೇ.
ಯಾರಿಲ್ಲ ಇವ್ರು ಅದಾರಿ. ಹಾ, ಅದಕ್ಕೇನ್ ಹೇಳ್ತಾರ?
ಏನಂತಾರೆ?
ಅಲ್ಲ ಹೌದು ಬ್ರಹ್ಮ ಇಲ್ಲ ನಿಂದ್ರು. ಅಲ್ಲ ಹೌದು ಅಲ್ಲನೇ ಬ್ರಹ್ಮ ಎಲ್ಲನದಿರು ಸುಮ್ಮ. ಅಲ್ಲ ಹೌದು ಅಲ್ಲನೇ ಬ್ರಹ್ಮ ಎಲ್ಲನದಿರು ಸುಮ್ಮ.
ಅಲ್ಲ ಹೌದು ಅಲ್ಲ
ಅಲ್ಲ ಹೌದು ಅಲ್ಲನೇ ಬ್ರಹ್ಮ ಎಲ್ಲನದಿರು ಸುಮ್ಮ. ಅಲ್ಲ ಹೌದು ಅಲ್ಲನೇ ಬ್ರಹ್ಮ ಎಲ್ಲನದಿರು ಸುಮ್ಮ.
ಹೌದು ಅಲ್ಲ ಬ್ರಹ್ಮ
ಪಾದವೇ ಪಾತಾಳ ಉದರ ಭೂಲೋಕದೋಳು. ಪಾದವೇ ಪಾತಾಳ ಉದರ ಭೂಲೋಕದೋಳು. ನವರಂದ್ರ ಕಿಟಕಿಯೋಳು ಬ್ರಹ್ಮ ಹೌದು ಬ್ರಹ್ಮ. ಅಲ್ಲ ಹೌದು ಅಲ್ಲನೇ
ಬ್ರಹ್ಮ ಇಲ್ಲ ಬೇಡ ಸುಮ್ಮ. ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಬೇಡ ಸುಮ್ಮ.
ನವರಂದ್ರ ಕಿಟಕಿಯೋಳು ಇವಳೋಟ ಪಡಕಿಯೋಳು. ನವರಂದ್ರ ಕಿಟಕಿಯೋಳು ಇವಳೋಟ ಪಡಕಿಯೋಳು. ಅವಿನಾಶ ಪದವಿ ಏಳು ಶಿವ ಜೀವ ಐಕ್ಯ ಬ್ರಹ್ಮ. ಅವಿನಾಶ ಪದವಿ ಏಳು ಶಿವ ಜೀವ ಐಕ್ಯ
ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಬೇಡ ಸುಮ್ಮ. ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಬೇಡ
ಅಲ್ಲ ಹೌದು ಅಲ್ಲನೇ ಬ್ರಹ್ಮ ಎಲ್ಲನದಿರು ಸುಮ್ಮ. ಹೌದು ಅಲ್ಲನೇ ಬ್ರಹ್ಮ ಎಲ್ಲನದಿರು ಸುಮ್ಮ.
ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಸುಮ್ಮ. ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಸುಮ್ಮ.
ಮೂರು ಮೂರು ಅವಸ್ಥೆಯೋಳು ಮೂರು ಮೂರು ಕಾಲದೋಳು. ಮೂರು ಮೂರು ಅವಸ್ಥೆಯೋಳು ಮೂರು ಮೂರು ಕಾಲದೋಳು. ಮೂರು ಆರಕ್ಕೆ ಮೀರಿದ ತಾರಕೆ ತಾನೇ ಬ್ರಹ್ಮ. ಮೂರು ಆರಕ್ಕೆ ಮೀರಿದ ತಾರಕೆ ತಾನೇ ಬ್ರಹ್ಮ.
ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಸುಮ್ಮ.
ಅಲ್ಲ ಎಲ್ಲರ
ಅಂತ. ಅದಕ್ಕೇನ್ ಹೇಳ್ತಾರ ಕವಿಗಳು?
ಹೌದಪ್ಪ.
ಅಲ್ಲ ಹೌದು ಬ್ರಹ್ಮ ಇಲ್ಲ ಅನ್ನೋದಿರು ಸುಮ್ಮ.
ಅಲ್ಲ ಹೌದು, ಅಲ್ಲಾನೇ ಬ್ರಹ್ಮ, ಇಲ್ಲ ಬೇಡ ಸುಮ್ಮ.
ಹೌದ್ ಹೌದ್ರಿಪ್ಪ. ಇಲ್ಲನ ಬೇಡ ಸುಮ್ಮ. ಇಲ್ಲ ಅಂದೆ ಅಂದ್ರ
ಏನಂದ್ರೆ ನವರಂದ್ರೆ ಇದರಿಂದ ರಂದ್ರ ಕಿಟಕಿಗಳು ಹೌದು,
ಏನು ಪಾದವೇ ಪಾತಾಳ, ಉದರವೇ ಭೂಲೋಕ, ಸಾಧಿಸಿಕೋ ಬ್ರಹ್ಮ ಶಿರುವ ಕೈಲಾಸ ಬ್ರಹ್ಮ ಅಂತ ಹೇಳ್ತಾರ.
ಭೂಲೋಕ ಹೇಳ್ತಾರಲ್ಲ.
ಈಗ ಕೇಳ್ತಾಳ ನಿಮ್ ಬ್ರಹ್ಮ ಇಲ್ಲೋತ ಮಾತು ಬಂದಾಳ್ರಿ.
ಹೊರಗಿಲ್ಲ ಅದು. ಇದು ಒಳಗೈತಿ. ಪಾದ ಅಂದ್ರೆ ಪಾದದಲ್ಲಿ, ಉದರ ಅಂದ್ರೆ ಹೊಟ್ಟೆಯಲ್ಲಿ,
ಹೌದು,
ಹೌದು
ಎಲ್ಲಿ
ಶಿಕಾರ ಅಂದ್ರೆ ಬಂದ ಮಸ್ತಕದಲ್ಲಿ.
ಮಸ್ತಕದಲ್ಲಿ.
ಅದು ಎಲ್ಲಿ ಅಗ್ನಿ ಚಕ್ರ ಅಂತಾರ ಅದಕ್ಕೆ.
ಹೌದು ಹೌದು, ಅಗ್ನಿ ಚಕ್ರ ಅಂತಾರ.
ಇದ್ರಾಗೆಲ್ಲ ತುಂಬಿಕೊಂಡ ನಾನು ಬ್ರಹ್ಮ.
ಇದ್ರಾಗ ತುಂಬಿಕೊಂಡಾನ ಹುಡುಗಿ.
ಎಲ್ಲಿ ಇಲ್ಲ ಬ್ರಹ್ಮ ಅಂದ್ರೆ ಹೆಂಗವ ತಂಗಿ?
ಹಂಗ್ಯಾಂಗ ನಡೆದಿತ್ತು?
ಆ ಕೋಮಲಾಂಗಿ ಹಂಗೆ ಮಾಡಬೇಡವ.
ಹೌದಲ್ಲ.
ಅದಕ್ಕೇನ್ ಹೇಳ್ತಾರ?
ಹಾ,
ನವರಂದ್ರ ಕಿಟಕಿಯೋಳು, ಇವಳುಟ್ಟ ಫಡ್ಕಿಯೋಳು.
ನವರಂದ್ರೆ ಕಿಟಕಿ, ನವರಂದ್ರ ಒಂಬತ್ತು ರಂಧ್ರದಿಂದ ಕೂಡಿದಂಥ ಪಂಚಮಭೂತ.
ಹೌದು, ಏನು ಒಂಬತ್ತು ರಂಧ್ರದಿಂದ ಕೂಡಿದಂತ ಈ ಪಂಚಮಭೂತ.
ನೀವು ಲೆಕ್ಕ ಮಾಡ್ರಿ, ಈ ಕಿವಿಯೊಂದು ಕಿವಿಯೊಂದು ಎರಡು ಕಿವಿ, ಮೂಗಿ ಮೂಗಿ ಎರಡು ತೂತ, ಎಟ್ಟದು ಕಣ್ಣೆರಡು, ಬಾಯಿ ಒಂದು, ಹಿಂದೊಂದು, ಹಾ ಮುಂದೊಂದು, ಹಾ ಅದು ಇಲ್ಲ, ಹಾ ಒಂಬತ್ತು ಇವೆರಡು,
ನಾಲ್ಕದು, ಆರು, ಐದಾದು ರೀ. ಏನು ಒಂದು ಗುದಸ್ಥಾನ. ಹಾ, ಆರು ಏಳು ಎಂಟು ಅದು ಒಂಬತ್ತಾದ್ರಲ್ಲ. ಹೌದು, ಎದೆ ಮ್ಯಾಗಿನೂ ಎರಡು ಹಿಡಿಬೇಕಲ್ಲ, ಒಂಬತ್ತು ಆಗ್ತಾವು.
ಅದು ಕೂಡಿ ಒಂಬತ್ತು ಆತಾವ. ಅದಕ್ಕೆ ಒಂಬತ್ತು ರಂಧ್ರ ಕಿಟಕಿ ಹೇಳು.
ಇವಳುಟ್ಟ ಪಡ್ಕಿ ಏಳು.
ಇವಳ ಊಟ ಬಡಿಕೆ ಯಾವುದು?
ಹಾ ಹಾ ಬೇಕಲ್ಲ.
ಸಪ್ತ ಧಾತುವಿಂದ ನಿರ್ಮಿಸಿದಂತ ಶರೀರ ಮೇಲೆ ಚರ್ಮ, ಅದು ಚರ್ಮ.
ಇದು ಏನು ಚರ್ಮ?
ಚರ್ಮದ.
ಹೌದು,
ಇದು ಏಳು ಪದ್ರ ಐತಿ ಚರ್ಮ.
ಇದು ಏಳು ಪದರದ.
ಇದು ಯಾರು ಪಂಚೀಕರಣ ವಿಚಾರ ಚಂದ್ರದ ಯಾರು ಓದ್ಯಾರ ಅವ್ರಿಗೆಲ್ಲ ಗೊತ್ತಾಕಾವ.
ಗೊತ್ತಾಗ್ತದ ಗೊತ್ತಾಗ್ತದ.
ಇವ್ರು ಏನು ಆಗಲ್ಲ, ಸುಮ್ಮ ಮಾರಿ ನೋಡ್ತಾರಟ್ಟೆ.
ಇವ್ರು ಸುಮ್ಮ ಇಲ್ಲ ಇಲ್ಲ ಅನ್ಕೋತ ಹೋಗುದು, ಅವ ನಾವು ಎದಾನ ಅನ್ಕೋತ ಹೋಗುದು, ಹಿಂಗ ಆಗ್ಬಾರ್ದಾಗದ.
ಹೌದು ನೋಡ ನೋಡೋಣ.
ಇದ್ರ ಇದ್ರಲ್ಲಿ ಕೂಡ ಬ್ರಹ್ಮ ತುಂಬಿಕೊಂಡಿದ್ದಾನ, ಇಲ್ಲ ಅನ್ಬೇಡ.
ಹೌದೌದು, ಎಲ್ಲಾ ಬ್ರಹ್ಮ ತುಂಬಿದ ತುಂಬ್ಯದ.
ಇನ್ಯಾನು ಉದರ ಪೋಷಣಕ್ಕಾಗಿ ಸುಳ್ಳು ಮಾತಾಡ್ಬೇಕಾಗ್ತದ್ರಿ ಅಂದ್ರೆ ನಿರ್ಮಾಣವಿಲ್ಲ.
ಸುಳ್ಳು ಅದ ಅನಾನ ಸುಳ್ಳು ಮಾತಾಡ್ತಾರತ್ರಿ.
ಮನೆಗೆ ಆದ್ರೂ ಕೂಡ ಮುಂಜಾನೆ ತುಕೊಂಡು ಯಾಕೆ ಮಾಡಿ ಬ್ರಹ್ಮನ ನನ್ನ ಕಡೆ ತಪ್ಪೈತೆ, ನಾ ಮಾತಾಡೋದು ತಪ್ಪೈತೆ, ಎಲ್ಲ ಇದು ಉದರ ಪೋಷಣಕ್ಕಾಗಿ ಪರಮಾತ್ಮ ನಿನ್ನ ತನಕ ತೀರ್ಥ ಬೇಡ್ಕೋ, ಮತ್ತೆ ನಿವಾರಣೆ ಆಗ್ತಾವ.
ಹಾ, ಆಗ್ತೈತ್ರಿ. ಏ ಬ್ರಹ್ಮ ಅಲ್ಲ ಹೌದು ಅಲ್ಲನೇ ಬ್ರಹ್ಮ
ಆ ಎಲ್ಲನ ಬೇಡ ತಮ್ಮ, ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲನ ಬೇಡ ಸುಮ್ಮ, ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲನ ಬೇಡ ಸುಮ್ಮ.
ಅಲ್ಲ ಹೌದು ಅಲ್ಲನೇ ಅಂದೆ ವಾಡಿ ಕ್ಷೇತ್ರದೋಳು ಹಿಂದೂದರನ ಗಾತ್ರದೋಳು, ಅಂದೆ ವಾಡಿ ಕ್ಷೇತ್ರದೋಳು ಹಿಂದೂದರನ ಘಾತದೋಳು ಸದಾನಂದ ಕೈ ವಿಷಾನ ಮಾನಂದವೇ ಬ್ರಹ್ಮ, ಸದಾನಂದ ಕೈ ವಿಷಾನ ಮಾನಂದವೇ ಬ್ರಹ್ಮ. ಅಲ್ಲ ಹೌದು ಅಲ್ಲ
ಬ್ರಹ್ಮ ಇಲ್ಲ ಬೇಡ ಸುಮ್ಮ, ಬ್ರಹ್ಮ ಇಲ್ಲ ಬೇಡ ಸುಮ್ಮ,
ಏ ಅಲ್ಲ ಹೌದು.
ಬ್ರಹ್ಮ ಇಲ್ಲ ಬೇಡ ಸುಮ್ಮ, ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಬೇಡ ಸುಮ್ಮ, ಅಲ್ಲ ಹೌದು ಅಲ್ಲ ಬ್ರಹ್ಮ ಇಲ್ಲ ಬೇಡ ಸುಮ್ಮ. ಆ ಆ.